ಎಲ್ಲರಿಗೂ ನಮಸ್ಕಾರ, ಜೈ ಕರ್ನಾಟಕ ಮತ್ತು ಜೈ ಕರ್ನಾಟಕ. ಇವತ್ತು ನಾನು ಇದ್ದೀರಿ ಇದ್ದೀನಿ ಚಾದರಲ್ಲಿ, ಲಡಾಖಲ್ಲಿ. ವ್ಯೂ ಮಾತ್ರ ಸಖತ್ ಇರುತ್ತೆ ನೀವು ಬಂದರೆ. ಮಹಾಜನಾಸ್ ಕಾಲೇಜ್, ಓಹೋ ಅದು ಸರಿ. ನಾನು ಎಲ್ಲಿ ಯಾವ ಸ್ಕೂಲಲ್ಲಿ ಓದಿದ್ದೀನಿ, ಸರಸ್ವತಿಪುರಂ, ಅದು ಅಲ್ಲಿಂದ ಇವರು. ಸೊ ಇನ್ನೂ ಚೆನ್ನಾಗಿತ್ತು. ಓ ಜೈ ಮಹಾರಾಷ್ಟ್ರ. ಅಪ್ಲ ನಾಮ್ ಕ್ಯಾ ಹೈ ಸರ್?
माझं नाव आहे प्रतीक जलतारे.
बढ़िया सर. सर फर्स्ट हैदराबाद यंगेस्ट लड़की जिन्होंने सेवन सबमिट किया, उनको सबमिट किया था मैंने स्टोक कांगड़ी से। सब जय कर्नाटका। ಮತ್ತೆ my channel name is Joy Karnataka.
Oh, Joy Karnataka.
Joy is my name and Karnataka is sir. Thank you, thank you. ನಾನು ಬಂದಿದ್ದೀನಿ ಇಲ್ಲಿ ತನಕ, ಆದರೆ ಈಗ ನೋಡೋಣ, ಯಾಕೆಂದರೆ ವ್ಯೂ ನೋಡ್ಬಿಟ್ಟು ಈಗ ನಾನು ಸಂಸ್ಕಾರ ಕೂಡ ಹೋಗಬೇಕು ಅನಿಸುತ್ತೆ. ಎಲ್ಲರಿಗೂ ನಮಸ್ಕಾರ, ಅತ್ಯಂತ ಸ್ವಾಗತ. ಜೈ ಕರ್ನಾಟಕ ಮತ್ತೆ ಜೈ ಕರ್ನಾಟಕ. ಇವತ್ತು ನಾನು ಹೋಗ್ತಾ ಇದ್ದೀನಿ ಚಾದರ್ ಟ್ರೆಕ್. ಹೋಗೋಕ್ಕಿಂತ ಮುಂಚೆ ನಿಮಗೆ ಸ್ವಲ್ಪ ಇಲ್ಲಿ ಸ್ಟಾರ್ಟಿಂಗ್ದು ವ್ಯೂ ತೋರಿಸ್ತೀನಿ ನೋಡಿ. ಈಗ ಇದು ಸ್ಟಾರ್ಟಿಂಗ್ ಪಾಯಿಂಟ್. ಸೊ ಇಲ್ಲಿ ಒಂದ್ ಒಂದ್ ಜಾಗ ಅಲ್ಲಿ ಐಸ್ ಅಲ್ಲಿ ನೋಡ್ಬೋದು, ಒಂದ್ ಒಂದ್ ಜಾಗ ಅಲ್ಲಿ ಇಲ್ಲ, ಯಾಕೆಂದ್ರೆ ಅದು ಇನ್ನೂ ಒಳಗಡೆ. ಇಲ್ಲಿ ಬಿಸಿಲು ಬರ್ತಾರೆ ಅಲ್ವಾ, ಅಲ್ಲಿ ಬಿಸಿಲು ಬರಲ್ಲ, ಅದಕ್ಕೆ ಫುಲ್ ಐಸ್ ಇರುತ್ತೆ. ಸೊ ಅದ್ರ ಮೇಲೆ ಟ್ರೆಕ್ಕಿಂಗ್ ಮಾಡ್ತಾರೆ. ಅಲ್ಲಿ ಹೋಗ್ತಾ ಇದ್ದೀನಿ.
ರಾತ್ರಿ ಆಯಿತು, ಆದರೆ ನಾನೀಗ ಬಂದ್ಬಿಟ್ಟಿದ್ದೀನಿ ನಮ್ಮ ಫಸ್ಟ್ ಕ್ಯಾಂಪ್ಗೆ. ಇವತ್ತು ರಾತ್ರಿ ಇಲ್ಲೇ ನಿದ್ದೆ ಮಾಡಬೇಕು. ಮತ್ತು ಚಾದರ್ದು ಪಕ್ಕ ಇದು. ಇಲ್ಲಿ ನೀವು ನೋಡ್ಬೋದು, ಟೂರಿಸ್ಟ್ಗಳು ಕ್ಯಾಂಪ್ ಹಾಕಿದ್ದಾರೆ.
ಹೋಗ್ತಾ ಇದ್ದೀನಿ, ನೀವು ನೋಡ್ಬೋದು. ಬೇಡ ಬೆಳಗ್ಗೆಯಿಂದ ರೋಡ್ ಸ್ವಲ್ಪ ಇಲ್ಲಿ ಸರಿ ಇಲ್ಲ, ಆದರೆ ನಮ್ಮ ಜಿಪ್ಸಿ ಅಲ್ವಾ, ಜಿಪ್ಸಿಗೆ ಪರವಾಗಿಲ್ಲ ಮೇಲಿಂದ ಇಲ್ಲಿ, ಯಾಕೆಂದರೆ ರೋಡ್ ಕನ್ಸ್ಟ್ರಕ್ಷನ್ ಆಗುತ್ತೆ ಅಲ್ವಾ. ಸೊ ಅಲ್ಲಿ ನೀವು ನೋಡಿ, ಅಲ್ಲಿಂದ ಇನ್ನೂ ಬಂದರೆ ತುಂಬ ಕಷ್ಟ. ಸೊ ನಾನು ಚೆಕ್ ಮಾಡ್ತೀನಿ ಇಲ್ಲಿಂದ. ಒಂದು ದಪ್ಪದು ಕಾಲ್ ಸೆಂಟರಲ್ಲಿ ಇದೆ, ಆದರೆ ಇಲ್ಲಿಂದ ಅಡ್ಜಸ್ಟ್ ಮಾಡಿಬಿಟ್ಟು ಹೋಗ್ಬೋದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡಿ, ರೋಡ್ ಮೇಲೆ ಫುಲ್ ಹೇಮ ಇದೆ. ಸೊ ನಾನು ಐದುವರೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೀವು ನೋಡಿ, ಈಗ ಈಗ ಏಳು ಗಂಟೆ. ನೋಡೋಣ ಇನ್ನೂ ಎಷ್ಟು ದೂರ, ಯಾಕಂದರೆ ಈ ಜಾಗ ಅಲ್ಲಿ ನಾನು ಫಸ್ಟ್ ಟೈಮ್ ಬಂದು ಬರ್ತಾ ಇದ್ದೀನಿ. ಸೊ ನಿಧಾನ ನಿಧಾನಕ್ಕೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ಸ್ಲಿಪ್ ಆದರೆ ಕಷ್ಟ. ಇಲ್ಲಿ ಸೂರ್ಯ ಬರೋಕ್ಕೆ ಲೇಟ್ ಆಗುತ್ತೆ, ಯಾಕಂದರೆ ನೀವು ನೋಡಿ ಈ ಕಡೆನೂ ಬೆಟ್ಟ ಇದೆ, ಈ ಕಡೆನೂ ಬೆಟ್ಟ ಇದೆ. ಆದರೆ ನಿಮಗೆ ಸೂರ್ಯ ಈಗ ಸಿಗಲ್ಲ. ಆದರೆ ನಾನು ತೋರಿಸ್ತೀನಿ ಬೇಡ ಬೆಳಗ್ಗೆಯಿಂದ ಲಡಾಖ್ ಸ್ಪೆಷಲ್ ಮೂನು. ನೋಡಿ ಅಲ್ಲಿ ವ್ಯೂ ಕೂಡ ಮಾತ್ರ ಸಖತ್ ಇರುತ್ತೆ ನೀವು ಬಂದರೆ. ಈಗ ಹೋಯ್ತಾ ಇದ್ದೀನಿ, ಇನ್ನೂ ಎಷ್ಟು ಟೈಮ್ ತಗೋತಾರೆ ನನಗೇನು ಗೊತ್ತಿಲ್ಲ.
ಎಲ್ಲರಿಗೂ ನಮಸ್ಕಾರ, ಜೈ ಕರ್ನಾಟಕ ಮತ್ತು ಜೈ ಕರ್ನಾಟಕ. ಇವತ್ತು ನಾನು ಇದ್ದೀರಿ ಇದ್ದೀನಿ ಚಾದರಲ್ಲಿ. ಸೊ ನಾನು ಇವ್ರಿಗೆ ಫಸ್ಟ್ ಒಂದು ಗ್ರೂಪ್ ಇತ್ತು, ಅದರಲ್ಲಿ ನಾನು ಕೇಳಿದೆ ಕನ್ನಡ ಕನ್ನಡದಿಂದ ಯಾರು ಯಾರು ಇದ್ದಾರೆ ಅಂತ. ಸೊ ಅವ್ರಿಗೆ ನಾನು ಫಸ್ಟ್ ಹೇಳಲಿಲ್ಲ ನನಗೆ ಕನ್ನಡ ಗೊತ್ತು ಅನ್ ಅಂತ. ಆದರೆ ನೀವು ಎಲ್ಲರಿಗೂ ಗೊತ್ತು ನಾನು ಕನ್ನಡ ನಲ್ಲಿ ಬ್ಲಾಗ್ ಮಾಡ್ತಾರೆ ಅಂತ. So how you feel sir ಇಲ್ಲಿ ಬಂದ್ಬಿಟ್ಟು?
ತುಂಬ ಖುಷಿ ಆಗುತ್ತೆ ಕರ್ನಾಟಕದಿಂದ ಇಷ್ಟು ದೂರ ಬಂದು ಇಷ್ಟು ದಿನ ಕಾದು ಟ್ರೆಕ್ ಮಾಡಿ ten kilometre ಈ ಥರ ನಡೆದು ಬೆಳಗ್ಗೆನೆ ಎದ್ದು trek ಎಲ್ಲ ಮಾಡಿ ಟೆಂಟ್ ಎಲ್ಲ ಹಾಕೊಂಡು ಬಂದು ನೇರಳೆ ಫಾಲ್ಸ್ ನೋಡಿ ತುಂಬ ಖುಷಿ ಆಯಿತು.
ಹಾಂ sir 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 sir
ಅದರಲ್ಲೂ ನೀವು ಕನ್ನಡ ಮಾಡ್ತೀರಾ ಮಾತಾಡ್ತಿರೋದು ಕೇಳಿ ಇನ್ನೂ ತುಂಬಾ ಖುಷಿ ಆಗ್ತದೆ.
ತುಂಬ thanks sir. So first ಈ ಸೀಸನ್ದು ಫಸ್ಟ್ ಗ್ರೂಪ್ ನೀವೇ ಸರ್ ಇಲ್ಲಿ
ಹೌದು.
ಹೌದು
ಬರ್ತಿರೋದು. ಸೊ ನೀವು ಕನ್ನಡದಿಂದ ಎಲ್ಲಿಂದ ಸರ್?
ಸರ್, ನಾವು ಮೈಸೂರು.
ಮೈ ನಾವು ಮೈಸೂರಲ್ಲಿ ಓದಿದ್ದೀನಿ ಸರ್,
ಓ, ಯಾವ
ಹಾಂ,
ಸರಸ್ವತಿಪುರಂ
ನಮ್ಮ ಮನೆ ಸರಸ್ವತಿಪುರಂ ಸರ್.
ಮಹಾಜನಾಸ್ ಕಾಲೇಜ್. ಓಹೋ, ಅದು ಸರಿ. ನಾನು ಎಲ್ಲಿ ಯಾವ ಸ್ಕೂಲಲ್ಲಿ ಓದಿದ್ದೀನಿ ಸರಸ್ವತಿಪುರಂ, ಅದು ಅಲ್ಲಿಂದ ಇವರು.
ನಾ ಅಲ್ಲೇ ಪಕ್ಕದಲ್ಲಿ ಚಿನ್ಮಯಾಸ್.
ಸೊ ಇನ್ನೂ ಚೆನ್ನಾಗಿತ್ತು. ನೀವು ಎಲ್ಲಿಂದ?
ಮೈಸೂರು.
ನಾನು ಅಲ್ಲೇ ಮೈಸೂರು.
ಮೈಸೂರು. जय मैसूर। तो आप लोग है जय महाराष्ट्र से।
हाँ, नागपुर से।
नागपुर नागपुर में मैं रहा सर चार साल।
अच्छा, मैं नागपुर से ही हूँ।
अपना ओ जय महाराष्ट्र। अपना नाम क्या है सर?
माझं नाव आहे प्रतीक जलतारे।
बढ़िया है सर, ये बहुत बढ़िया हुआ सर, क्योंकि ಯಾಕೆಂದ್ರೆ ಇವರು मैं जहाँ से पढ़ा ना सर उधर से सेम प्लेस है, और नागपुर में भी मैं तीन साल रहा, उधर से आप सर।
हाँ हाँ।
बाकी आप लोग आप हैदराबाद हैदराबाद में मैं गया था।
कोइंसिडेंट हैदराबाद।
हैदराबाद का एक स्टोरी है सर। फर्स्ट हैदराबाद यंगेस्ट लड़की जिन्होंने सेवन सबमिट किया, जानवी श्री, उनका फादर डेथ हो गया, डॉक्टर साहब, उनको सबमिट किया था मैंने स्टोक कांगड़ी सर। सब सब यंगेस्ट, वो भी अच्छा हुआ। आप कहाँ से हैं?
Karnataka, Bangalore.
ಜೈ ಕರ್ನಾಟಕ. ಬೆಂಗಳೂರಲ್ಲಿ ನಾನು ಗಾಂಧಿನಗರಲ್ಲಿ ಇತ್ತು.
ಹಾಂ,
ಸೊ ಅಚ್ಚಾ ಅಚ್ಚಾ, ಬೆಂಗಳೂರಲ್ಲಿ ಕೂಡ ಸುಮಾರು ಫ್ರೆಂಡ್ಸ್ಗಳು ಇದ್ದಾರೆ.
ಅವ್ರ ಮನೆ ಗಾಂಧಿನಗರ ಹತ್ರನೇ.
ನಾನು ಸ್ಕೂಲಿಂಗ್ ಎಲ್ಲ ಸೌತಲ್ಲಿ ಮಾಡಿದ್ದೀನಿ, ಅದಕ್ಕೆ ಬ್ಲಾಗ್ ಕೂಡ ಸೌ ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. Thank you, thank you so much, thank you so much, thank you so much sir.
ಖುಷಿ ಆಯ್ತು ಸರ್, ಖುಷಿ ಆಯ್ತು, ಖುಷಿ ಆಯ್ತು sir. Jai Karnataka.
Jai Jai Karnataka, Jai Karnataka. ಮತ್ತೆ my channel name is Joy Karnataka.
Oh, Joy Karnataka. Oh,
Joy is my name and Karnataka is sir. Thank you, thank you sir.
ಹಿಂಬಾಲಿಸ್ತೀವಿ.
<laughs> Video ತಗೋಬೋದಾ sir? ನಿಮಗೆ ಕಳಿಸ್ತೀನಿ ನಾನು. <laughs> Super,
Thank you sir.
welcome. So surprise ಕೊಟ್ಬಿಟ್ಟು ತಕ್ಷಣ ನನ್ನ ಕನ್ನಡ ಭಾಷೆ ಅಲ್ಲಿ ಶುರು ಮಾಡಿದೆ, ಅವ್ರು ಫುಲ್ ಸರ್ಪ್ರೈಸ್ ಆಯಿತು. ಮತ್ತು ನಾನು ಮೈಸೂರಲ್ಲಿ ಸರಸ್ವತಿಪುರಮಲ್ಲಿ ಸ್ಕೂಲಿಂಗ್ ಮಾಡಿದ್ದೀನಿ, ಮಹಾಬೋಧಿ ಸ್ಕೂಲ್ ಅಂತ. ಸೊ ಅಲ್ಲಿ ಅದೇ ಏರಿಯಾಯಿಂದ ಅವರು, ಸೊ ಇನ್ನೂ ಚೆನ್ನಾಗಾಯಿತು. ನಾನು ಲಡಾಖಿಂದ, ಆದರೆ ನಾನೇ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೀನಿ. ಸೂಪರ್, ಇಲ್ಲಿ ಬರ್ತಾರೆ ಜನಗಳು ಎಲ್ಲ. ಸೊ ನೀವು ಇಲ್ಲಿ ನೋಡ್ಬೋದು.
ಜಾಸ್ತಿ ಸ್ವಲ್ಪ ಹೋಗ್ಬೋದು, ಅಷ್ಟು ಜಾಸ್ತಿ ಹೋದರೆ ಕಷ್ಟ ಆಗುತ್ತೆ. ನೋಡಿ, ಈಗ ನಾನು ಮೇಲಿಂದ ಒಂದು ವಿಡಿಯೋ ತಗೋತಾ ಇದ್ದೀನಿ. ಮೇಲಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಓ ವಾವ್! ಆದರೆ ತುಂಬ ಚಳಿ ಇದೆ ಈಗ, ಯಾಕೆಂದರೆ ಬೆಳಗ್ಗೆ ಸನ್ಲೈಟ್ ಇಲ್ಲ. ಗ್ಲೌಸ್ ಹಾಕಿದ್ದೀನಿ ನೋಡಿ. ಗ್ಲೌಸ್ ಬಿಟ್ಟರೆ ತುಂಬ ಒಂದು ಐದು ನಿಮಿಷ ಇರೋಕೆ ಆಗಲ್ಲ, ಫುಲ್ ಫ್ರೀಸ್ ಆಗಿಬಿಡುತ್ತೆ. ಇಲ್ಲಿಂದ ಒಂದು ವ್ಯೂ ತೋರಿಸ್ತೀನಿ, ಮತ್ತೆ ಹೋಗಬೇಕು. ನೋಡಿ, ಈಗ ಅಲ್ಲಿ ಸನ್ಲೈಟ್ ನೀವು ನೋಡ್ಬೋದು. ತುಂಬ ಚಳಿ, ಅಲ್ಲೇ ಓಡ್ಬಿಟ್ಟು ಹೋಗ್ಬೇಕು ಈಗ ಗಾಡಿಯಲ್ಲಿ. ವ್ಯೂ ನೋಡ್ಬಿಟ್ಟು ಈಗ ನಾನು ಸಂಸ್ಕಾರ ಕೂಡ ಹೋಗ್ಬೇಕು ಅನಿಸುತ್ತೆ. ಸೊ ಸಂಸ್ಕಾರಲ್ಲಿ ಹೋದರೆ ಅಲ್ಲಿ ಕೂಡ ಒಂದು ವ್ಲಾಗ್ ಮಾಡ್ತೀನಿ ನಾನು ಸೂಪರ್ ನಿಮಗೆ. ಸೊ ಈಗ ಹೋಗ್ಬೇಕು. ತುಂಬ ಚಳಿ, ತುಂಬ ಚಳಿ, ತುಂಬ ಚಳಿ, ತುಂಬ ಚಳಿ. ನೋಡಿ, ಈ ಜಾಗ ಒಳ್ಳೆ ವ್ಯೂ ನೀವು ನೋಡ್ಬೋದು. ಅಲ್ಲಿ ನೀವು ನೋಡ್ತಿರೋದು ಫುಲ್ ಐಸ್ ಹಾಕ್ಬಿಟ್ಟಿದ್ದಾರೆ, ಒಳಗಡೆಯಿಂದ ಗಾಡಿ ಹೋಗ್ತಾ ಇದ್ದಾರೆ ನೀವು ನೋಡಿ. ಅವ್ರು ಮುಂದೆ ಹೋಗ್ಬಿಟ್ಟು ನಾನು ವಿಡಿಯೋ ಮಾಡ್ತೀನಿ ಈಗ. ಅಲ್ಲಿ ಮೇಲೆಯಿಂದ ನೀರು ಫುಲ್ ಫ್ರೀಸ್ ಆಗ್ಬಿಟ್ಟು ಈ ತರ ನೇಚುರಲ್ಲಿ ಆಗ್ಬಿಟ್ಟಿದ್ದಾರೆ ನೀವು ನೋಡಿ. Super view. ಕೆಳಗಡೆ ಕೂಡ ನೀವು ನೋಡ್ಬೋದು. ಮುಂದೆ ಹೋಗೋಣ ಬನ್ನಿ. ನೋಡಿ, ವಾವ್.